ಅಪ್ಪ ಅಂದ್ರೆ ಆಕಾಶ, ಅಪ್ಪ ಅಂದ್ರೆ ಆಲದ ಮರ, ಅಪ್ಪ ಅಂದ್ರೆ ಬೆಚ್ಚನೆಯ ಆಸರೆ. ಎಲ್ಲ ಅಪ್ಪಂದರಿಗೂ ಮಕ್ಕಳು ಅಂದ್ರೆ ಪಂಚಪ್ರಾಣ. ಆ ಮಕ್ಕಳಿಗೋಸ್ಕರ ಏನ್ ಮಾಡೋಕ್ಕೂ ರೆಡಿ ಇರ್ತಾರೆ. ಟೀಮ್ ಇಂಡಿಯಾದ ಮಾಜಿ ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ ಕೂಡ ಇದಕ್ಕೆ ಹೊರತಾಗಿಲ್ಲ. ಇದನ್ನ ಯಾಕೆ ಹೇಳ್ತಿದ್ದೀವಿ ಅಂದ್ರೆ ಈ ಸ್ಟೋರಿ ನೋಡಿ.
Daddy, my lovely daddy. Baby, my lovely baby. Daddy, my lovely daddy. Baby, my lovely baby.
ಮನೆಯ ಮುಂದಿನ ಹಸಿರು ಹಾಸಿನ ಮೇಲೆ ಅಂಬೆಗಾಲಿಡ್ತಾ ಇರೋ ಜೀವ, ತನ್ನ ಮುದ್ದು ಮಗಳೊಂದಿಗೆ ಅಂಬೆಗಾಲಿಡ್ತಿರೋ ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ. ಅಪ್ಪ ಮಗಳ ಈ ಆಟ ತುಂಟಾಟ ನೋಡೋಕೆ ಎಷ್ಟು ಚೆನ್ನಾಗಿದೆಯಲ್ವಾ?
ಅಪ್ಪ, I love you, pa. ಅಪ್ಪ, I love you, pa. ಅಪ್ಪ, I love you, pa. ಅಪ್ಪ, I love you, pa.
Team India ಮಾಜಿ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿಗೆ ಮೊದಲ ಜಗತ್ತು ಕ್ರಿಕೆಟ್ ಆದ್ರೆ ಎರಡನೇ ಜಗತ್ತು ಮಗಳು ಜೀವಾ. ಕ್ರೀಸ್ನಲ್ಲಿರ್ಬೇಕಾದ್ರೆ ಎದುರಾಳಿಗಳ ಬೇಟೆಯಾಡೋ ಹುಲಿಯಾದ್ರೆ ಮುದ್ದಿನ ಮಗಳೊಂದಿಗಿರೋ ಸಮಯದಲ್ಲಿ ಧೋನಿ ಮಗಳ ಮೇಲೆ ಜೀವಾನೇ ಇಟ್ಕೊಂಡಿರೋ ಅಪ್ಪ. Cool cool dad. ಮಗಳಿಗಾಗಿ ಯಾವ ವೇಷ ಹಾಕೋಕ್ಕೂ ಸಿದ್ಧ, ಮಗಳಿಗಾಗಿ ಎಷ್ಟು ತುಂಟಾಟ ಮಾಡೋಕ್ಕೂ ಬದ್ಧ. ಧೋನಿ ತಮ್ಮ ಮಗಳೊಂದಿಗೆ ಎಷ್ಟು ಪ್ರೀತಿಯಿಂದ ಇರ್ತಾರೆ ಅಂದ್ರೆ ಅಪ್ಪ ಅಂದ್ರೆ ಹೀಗಿರ್ಬೇಕು ಅಂತ ಅನಿಸದೇ ಇರುವುದಿಲ್ಲ. ಇದೀಗ ತಮ್ಮ ಮಗಳೊಂದಿಗೆ ಕಳೆದ ಈ ಸ್ವೀಟ್ ಮೊಮೆಂಟ್ನ ಕೂಡ ಧೋನಿ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ.
ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಬಾಯಿ, ನನ್ನ ಪುಟ್ಟ ಕೈ ನನ್ನ ಪುಟ್ಟ ಬಾಯಿ, ಪುಟ್ಟ ಪುಟ್ಟ ಕಣ್ ಪುಟ್ಟ ಪುಟ್ಟ ಕಾಲ್, ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲ್.
ಒಂದಂತೂ ನಿಜ, ಟೀಂ ಇಂಡಿಯಾದ ನಾಯಕತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಬಳಿಕ ಧೋನಿ ಮತ್ತಷ್ಟು ಕೂಲ್ ಆಗಿದ್ದಾರೆ. ಮಗಳು ಜೀವಾ ಜೊತೆ ಧೋನಿ ತಾವೂ ಕೂಡ ಮಗುವಾಗಿ ಕಾಲ ಕಳೆಯುತ್ತಿದ್ದಾರೆ.
ಅಂಗೈಲಿದೆ ಆನಂದದ ಈ ಸೋಜಿಗ.
ಧೋನಿ ಯಾವತ್ತೂ ತಮ್ಮ ಪರ್ಸನಲ್ ಫೋಟೋಗಳನ್ನ ಶೇರ್ ಮಾಡುವ ಹವ್ಯಾಸ ಇಟ್ಟುಕೊಂಡವರಲ್ಲ. ಆದ್ರೆ ಮಗಳು ಜೀವಾ ಧೋನಿ ಲೈಫಲ್ಲಿ ಬಂದ ಮೇಲೆ ಮಗಳ ಫೋಟೋಗಳನ್ನ, ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಾರಂಭಿಸಿದ್ದಾರೆ.
Left, right, left, left, attention, salute.
Monkey face, monkey face.
Both of you are monkeys.
Cricket ಗ್ರೌಂಡಲ್ಲಿ ಹುಲಿ, ಮಗಳೊಂದಿಗೆ ಇರಬೇಕಾದ್ರೆ ಪ್ರೀತಿಯ ಡ್ಯಾಡಿ. ನಿಜಕ್ಕೂ ಅಪ್ಪ ಅಂದ್ರೆ ಧೋನಿ ಇದ್ದ ಹಾಗೆ ಇರಬೇಕು ಕಣ್ರಿ. Bureau report, TV9.